ಆರೋಗ್ಯ ಜಗತ್ತಿನಲ್ಲಿ ಅತ್ಯಂತ ಮುಖ್ಯವಾದದ್ದು ಆರೋಗ್ಯ. ನಾನು ಮೊದಲೇ ಹೇಳಿದಂತೆ ನಮ್ಮ ದೇಹದ ಎಲ್ಲ ಅಂಗಾಂಗಗಳನ್ನು, ಎಲ್ಲ ಜೀವಕ್ರಿಯೆಗಳನ್ನು ನಮ್ಮ ಸುಪ್ತ ಪ್ರಜ್ಞೆ ನಡೆಸಿಕೊಂಡು ಹೋಗುತ್ತದೆ. ನಮ್ಮ ಸುಪ್ತ ಪ್ರಜ್ಞೆಗೆ ಎಲ್ಲ ಅಂಗಾಂಗಗಳನ್ನು ನಿಯಂತ್ರಿಸುವ, ಸರಿಪಡಿಸುವ ಶಕ್ತಿ ಇದೆ. ನಮ್ಮ ಅಂಗಾಂಗಗಳು ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ. ಈ ಜೀವಕೋಶಗಳು ಸಾಯುತ್ತವೆ ಹಾಗೂ ಹೊಸ ಜೀವಕೋಶಗಳು ಹುಟ್ಟುತ್ತವೆ. ಎಂದರೆ ಕೆಲವೇ ದಿನಗಳಲ್ಲಿ ನಮ್ಮ ದೇಹದ ಎಲ್ಲ ಅಂಗಾಂಗಗಳು ಹೊಸದಾಗಿ ಸೃಷ್ಟಿಯಾಗುತ್ತವೆ. ವಿಜ್ಞಾನದ ಪ್ರಕಾರ ಪ್ರತಿ ಹನ್ನೊಂದು ತಿಂಗಳಿಗೆ ನಮ್ಮ ದೇಹ ಸಂಪೂರ್ಣವಾಗಿ ಹೊಸದಾಗಿ ಸೃಷ್ಟಿಯಾಗುತ್ತದೆ. ನಮ್ಮ ಸುಪ್ತ ಪ್ರಜ್ಞೆಗೆ ನಮ್ಮ ಅಂಗಾಂಗಗಳನ್ನು ನಾವು ಮ ಹುಟ್ಟಿದಾಗಿದ್ದ ರೀತಿಯಲ್ಲಿ ಮರುಸೃಷ್ಟಿ ಅಥವಾ ಸರಿಪಡಿಸುವ ಶಕ್ತಿ ಇದೆ. ನಮ್ಮನ್ನು ಸದಾಕಾಲ ಆರೋಗ್ಯವಂತರನ್ನಾಗಿ ಕಾಪಾಡುವುದು ನಮ್ಮ ಸುಪ್ತ ಪ್ರಜ್ಞೆಯ ಕೆಲಸ. ಆದರೆ ನಾವು ಕೆಟ್ಟ ಆಲೋಚನೆಗಳಿಂದಾಗಿ, ದ್ವೇಷ, ಅಸೂಯೆಗಳಿಂದ ಕಾಯಿಲೆಗಳನ್ನು ತಂದುಕೊಳ್ಳುತ್ತೇವೆ. ವೈದ್ಯರು ಈ ಕಾಯಿಲೆಗೆ ಚಿಕಿತ್ಸೆಯೇ ಇಲ್ಲ ಅಥವಾ ಈ ಕಾಯಿಲೆ ಕಾಯಿಲೆ ವಾಸಿಯಾಗುವುದಿಲ್ಲ ಅಂತ ಹೇಳಿದಾಗ ನಾವು ಅವರ ಮೇಲಿನ ನಂಬಿಕೆಯಿಂದ ಅವರು ಹೇಳಿದ್ದನ್ನು ನಿಜವೆಂದು ನಂಬುತ್ತೇವೆ. ಆಗ ನಮಗೆ ಆ ಕಾಯಿಲೆ ನಾವು ವಾಸಿಯಾಗುವುದೇ ಇಲ್ಲ ಅನ್ನುವ ಬಲವಾದ ನಂಬಿಕೆಯನ್ನು ಬಿಡುವವರೆಗೂ ಯಾವುದೇ ಚಿಕಿತ್ಸೆ, ಮದ್ದು ಕೆಲಸ ಮಾಡುವುದಿಲ್ಲ. ನಮ್ಮ ಸುಪ್ತ ಪ್ರಜ್ಞೆಗೆ ನಮ್ಮ ದೇಹದ ಯಾವುದೇ ಭಾಗದಲ್ಲಿ ಉಂಟಾಗುವ ಎಲ್ಲ ಬದಲಾವಣೆಗಳನ್ನು ಸರಿಪಡಿಸುವ ಶಕ್ತಿ ಇದೆ. ಸಾಧ್ಯವಿಲ್ಲ ಅನ್ನುವ ನಂಬಿಕೆಯನ್ನು ಮೊದಲು ಸಂಪೂರ್ಣವಾಗಿ ಬಿಟ್ಟು ಬಿಡಿ. ನಮ್ಮ ಸುಪ್ತ ಪ್ರಜ್ಞೆಗೆ ಒಂದು ಚಿಕ್ಕ ಗಾಯ ಅಥವಾ ಕ್ಯಾನ್ಸರ್ ಗಡ್ಡೆ ಕರಗಿಸುವುದು ಎರಡೂ ಒಂದೇ ಸಮ. ಹಿಂದಿನ ಕಾಲದಲ್ಲಿ ಎಷ್ಟೋ ಬಾರಿ ಹಲವರು ಕಾಯಿಲೆ ಬಂದಾಗ ಧಾರ್ಮಿಕ ಸ್ಥಳಗಳನ್ನು ಭೇಟಿ ನೀಡುತ್ತಾರೆ. ಧಾರ್ಮಿಕ ಕಾರ್ಯಗಳ ಮೊರೆ ಹೋಗುತ್ತಾರೆ. ಧಾರ್ಮಿಕ ಗುರುಗಳನ್ನು ಭೇಟಿಯಾಗುತ್ತಾರೆ. ಅದೃಷ್ಟದ ಕಲ್ಲು, ಉಂಗುರ, ಸರ ಧರಿಸುತ್ತಾರೆ. ಇವೆಲ್ಲವನ್ನು ಅವರು ಸಂಪೂರ್ಣ ನಂಬಿಕೆಯಿಂದ ಮಾಡಿದಾಗ ಅವರು ಇವುಗಳಿಗೆ ನಮ್ಮ ಕಾಯಿಲೆ ವಾಸಿ ಮಾಡುವ, ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವ ಶಕ್ತಿ ಇವುಗಳಿಗೆ ಇದೆ ಎಂದು ಸಂಪೂರ್ಣ ನಂಬುತ್ತಾರೆ. ಅವರ ಕಾಯಿಲೆ ವಾಸಿಯಾಗುತ್ತದೆ ಎಂಬ ನಂಬಿಕೆ ಬಂದಾಗ ಅದೇ ಸಂದೇಶ ನಮ್ಮ ಸುಪ್ತ ಪ್ರಜ್ಞೆಗೆ ರವಾನೆಯಾಗುತ್ತದೆ. ಆಗ ನಮ್ಮ ಸುಪ್ತ ಪ್ರಜ್ಞೆ ನಮಗೆ ಬಂದಿರುವ ಕಾಯಿಲೆ ಕಷ್ಟಗಳನ್ನು ವಾಸಿ ಮಾಡುತ್ತದೆ. ನಿಜವಾಗಿ ನಾವು ನೋಡಿದಾಗ ನಾವು ಧಾರ್ಮಿಕ ಕ್ರೀ ಕ್ರಿಯೆಗಳಿಂದಾಗಲಿ ಅಥವಾ ಅದೃಷ್ಟದ ವಸ್ತುಗಳಿಂದಾಗಲಿ ವಾಸಿಯಾಗುವುದಿಲ್ಲ. ಅವುಗಳನ್ನು ನಮ್ಮನ್ನು ವಾಸಿ ಮಾಡುತ್ತವೆ ಎಂಬ ನಂಬಿಕೆಯಿಂದ ನಮ್ಮನ್ನು ನಾವೇ ವಾಸಿ ಮಾಡಿಕೊಳ್ಳುತ್ತೇವೆ. ಉದಾಹರಣೆಗೆ ಜ್ಯೋತಿಷ್ಯವನ್ನು ಬಲವಾಗಿ ನಂಬುವ ವ್ಯಕ್ತಿ ಜ್ಯೋತಿಷಿಯನ್ನು ಭೇಟಿ ಮಾಡಿದಾಗ ಜ್ಯೋತಿಷಿ ಏನಾದರೂ ನಿಮಗೆ ಈ ವರ್ಷ ಚೆನ್ನಾಗಿಲ್ಲ, ಆಪತ್ತು ಬರುತ್ತದೆ ಅಂತ ಹೇಳಿದರೆ ಅದನ್ನು ಆ ವ್ಯಕ್ತಿ ಸಂಪೂರ್ಣವಾಗಿ ನಂಬಿದರೆ ನಮ್ಮ ಸುಪ್ತ ಪ್ರಜ್ಞೆಗೆ ಕೆಟ್ಟ ಸಂದೇಶ ಅಥವಾ ಕೆಟ್ಟ ಕೆಲಸ ರವಾನೆಯಾಗುತ್ತದೆ. ಆಗ ಅದು ನೀವು ಅಂದುಕೊಂಡಂತೆ ನಿಮಗೆ ಕಷ್ಟಗಳು, ಆಪತ್ತುಗಳು ಎದುರಾಗುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡುತ್ತದೆ. ಇಲ್ಲಿ ಈ ವ್ಯಕ್ತಿಗೆ ಕಷ್ಟಗಳನ್ನು ತಂದಿದ್ದು ಜ್ಯೋತಿಷಿಯೂ ಅಲ್ಲ, ಅವರ ಜ್ಯೋತಿಷ್ಯದ ಶಕ್ತಿಯೂ ಅಲ್ಲ. ಜ್ಯೋತಿಷ್ಯವನ್ನು ಬಲವಾಗಿ ನಂಬಿ ತಮಗೆ ತಾವೇ ಕಷ್ಟಗಳನ್ನು ತಂದುಕೊಳ್ಳುತ್ತಾರೆ. ನೀವು ಯಾವುದಾದರೂ ಕಾಯಿಲೆಯಿಂದ ಹೊರಬರಬೇಕೆಂದುಕೊಂಡಿದ್ದರೆ ದಿನಾ ರಾತ್ರಿ ಮಲಗುವಾಗ, ಬೆಳಗ್ಗೆ ಎದ್ದ ತಕ್ಷಣ ಮನಸ್ಸು ತಿಳಿಯಾಗಿರುತ್ತದೆ. ಕಣ್ಣುಗಳನ್ನು ಮುಚ್ಚಿಕೊಂಡು ಎರಡರಿಂದ ಮೂರು ಸಾರಿ ದೀರ್ಘವಾಗಿ ಉಸಿರಾಡಿ ದೇಹವನ್ನು ಶಾಂತಗೊಳಿಸಿ. ನೀವು ಈಗಾಗಲೇ ಆರೋಗ್ಯವಂತರಾಗಿರುವ ಹಾಗೆ ನಿಮ್ಮ ವೈದ್ಯರು ನಿಮ್ಮ ಆರೋಗ್ಯ ಸರಿಯಾಗಿದೆ, ನೀವು ಚೆನ್ನಾಗಿದ್ದೀರಿ ಅಂತ ಹೇಳುತ್ತಿರುವ ಹಾಗೆ.